ನಾವು ಅತ್ತಿದ್ ನೋಡಿದ್ದೀವಿ. ನಿಜ ಹೇಳ್ಬೇಕು ಅಂದ್ರೆ ಇವತ್ತು ನನ್ನ ಇಡೀ ಕರ್ಚಿಪ್ ನೆಂದೋಗಿದೆ. ಅಂತ ಅಭಿನಯ ಹೇಳಕ್ಕೆ ಸಾಧ್ಯ ಇಲ್ಲ. ಅಷ್ಟು ಗಳಗಳ ಅಳ್ತಿದ್ದೀನಿ, ಒರೆಸ್ಕೊಂಡಷ್ಟು ನೀರು ಬರ್ತಾ ಇತ್ತು. ಆ ತಂದೆ ತಾಯಿ ಮಗ ಆ ಅಭಿನಯ ಇದೆಯಲ್ಲ, ಅಸಾಧಾರಣವಾದ್ದು, ಸಾಧ್ಯವೇ ಇಲ್ಲ. ಮತ್ತೊಮ್ಮೆ ಆ ಪಿಕ್ಚರ್ನ ನಾವು ನೋಡ್ಬೇಕು ಅನ್ನೋ ಆಸೆ ಆಗ್ತಾ ಇದೆ. ಭಾರಿ ಖುಷಿ ಆಯ್ತು. Thanks.
ನಾನು ಸುರೇಶ್ ಶೆಣೈ ಅಂತೇಳಿ, ನನ್ನ ಅಣ್ಣ ಹಾಗೂ ನಮ್ಮ ಅತ್ತಿಗೆ, ನನ್ನ ಮನೆಯವ್ರ ಜೊತೆ ಬಂದಿದ್ದೀನಿ. ಇದೊಂದು ತುಂಬ ಸುಂದರವಾದ ಫಿಲ್ಮ್. ಇದು ಮನಸ್ಸಿಗೆ ತುಂಬ ನಾಟ್ತದೆ. ಯಾಕಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಈ ಪ್ರಾಬ್ಲಮ್ ಇದೆ. ಈಗಿನ ಹಳೆ ಜನ್ರೇಷನ್ನು, ಹೊಸ ಜನ್ರೇಷನ್ ಅಂತಾರೆ. ಜನ್ರೇಷನ್ ಏನು ಅಲ್ಲಿ ತೊಂದರೆ ಬರೋದಿಲ್ಲ, ನಮ್ಮ ಮನಸ್ಸಿನ ಭಾವನೆ ಮೇಲೆ ನಡೀತದೆ. ಇದು ತುಂಬ ಸುಂದರವಾಗಿದೆ. ಇದು ಕನ್ನಡ ಅಲ್ಲದೆ ಬೇರೆ ಎಲ್ಲ ಭಾಷೆಗೂ ತರ್ಜುಮೆ ಆಗಬೇಕು, ಹೆಚ್ಚು ಜನರಿಗೆ ಮುಟ್ಟಬೇಕು ಅಂತ ನನ್ನ ಅಭಿಪ್ರಾಯ.
ಇವತ್ತಿನ ಆಧುನಿಕತೆಯ ಎಜುಕೇಶನ್ ನಿಂದಾಗಿ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ. ಆದ್ರೆ ಆ ದೊಡ್ಡತ ಆಗ್ತಾ ಆಗ್ತಾ ಕಾಮನ್ ಸೆನ್ಸ್ ಅನ್ನೋದನ್ನ ಸಣ್ಣದ್ ಮಾಡ್ಕೋತಾ ಇದ್ದಾರೆ. ತಂದೆ ತಾಯಿಗಳು ಇವರಿಗೆ ಎಜುಕೇಶನ್ ಕೊಡುವಾಗ ಯಾವ ರೀತಿ ಕಷ್ಟಪಟ್ಟರು, ಅಲ್ಲಿ ಮಾಡಿದ ಸಣ್ಣ ಪುಟ್ಟ ತಪ್ಪುಗಳನ್ನ ಇಟ್ಕೊಂಡು ಮುಂದುವರಿಸ್ತಾರೆ ಬಿಟ್ರೆ, ಆದ್ರೆ ಹಿಂದಿನ ಉದ್ದೇಶ ಅವರು ಅದು ಯೋಚನೆ ಮಾಡಿ ಅದಕ್ಕೆ ತಕ್ಕಂಗೆ ಹೊಂದಾಣಿಕೆ ಮಾಡ್ಕೊಳ್ಳೋದಿಲ್ಲ. ಇದೇ ಇವತ್ತಿನ ಕತೆ ಹಂದಾರ. ಇದು ಪ್ರತಿಯೊಬ್ಬರಿಗೂ ಒಂದು ಪಾಠ ಆಗಿದೆ.
ನಮ್ ಜವಾಬ್ದಾರಿನೂ ಸುಮಾರು ಇರುತ್ತೆ. ಈ ಕಡೆಯಿಂದ ಗಂಡ, ಆ ಕಡೆಯಿಂದ ಮಗಳು, ಅಯ್ಯೋ, ಮಗ ಆಗ್ಲಿ ಮಗಳಾಗ್ಲಿ, ಇಬ್ಬರಿಗೂ ಮ್ಯಾನೇಜ್ ಮಾಡಿ ಹೋಗೋದು ನಮ್ದು ಒಂದು ಕರ್ತವ್ಯವಾಗಿರುತ್ತೆ. ಇಬ್ಬರಿಗೂ ಕೆಲವು ತಪ್ಪು ಇರುತ್ತೆ, ಎದುರುಗಡೆನೆ ಕಾಣಿಸುತ್ತೆ. ನಾವು ಗಂಡನಿಗೆ ಸಪೋರ್ಟ್ ಮಾಡಿದ್ರೆ ಮಗಳಿಗೆ ತಪ್ಪು ಕಾಣಿಸುತ್ತೆ, ಮಗಳಿಗೆ ಸಪೋರ್ಟ್ ಮಾಡಿದ್ರೆ ಗಂಡನಿಗೆ ತಪ್ಪು ಕಾಣಿಸುತ್ತೆ. ಹಂಗಾಗಿ ನಮ್ದು ಸ್ವಲ್ಪ ಸುಮಾರು ಕರ್ತವ್ಯ ಇರುತ್ತವೆ. ಆ ಟೈಮಲ್ಲಿ, ರೀಸೆಂಟ್ ಮೊಮೆಂಟ್ ಅಲ್ಲಿ ನಾವು ಕೆಲವು ಸುಳ್ಳು ಹೇಳ್ಬೇಕಾಗತ್ತೆ, ಕೆಲವು ಸತ್ಯನೂ ಅರಿವು ಮಾಡಿಸ್ಬೇಕಾಗತ್ತೆ. ಅದ್ ದೊಡ್ಡವರಾದ್ಮೇಲೆ ಅವರಿಗೂ ಅರ್ಥ ಆಗುತ್ತೆ. ಇಷ್ಟು ತನಕ ಈಗ ಈ ಪ್ರೆಸೆಂಟ್ ಟೈಮ್ ನಮ್ಮ ಕೈಯಲ್ಲಿ ಇರುತ್ತೆ. ಹಂಗಾಗಿ ಮುಂದೆ ಅವ್ರಿಗೆ ಗೊತ್ತಾಗುವ ಒಳಗೆ ನಾವು ಇಂಥ ಫಿಲ್ಮ್ ಎಲ್ಲ ನೋಡಿಕೊಂಡು ಅವರಿಗೂ ಅರ್ಥ ಮಾಡಿಸೋದು ನಮ್ಮ ಜವಾಬ್ದಾರಿ ಅಂತ ಕಾಣಿಸುತ್ತೆ ಅಂತ ಹೇಳಿ ನನ್ನ ಒಪಿನಿಯನ್. Thank you.
ಆಗಿದೆ. ಎಲ್ಲಾ ಮನೆಯಲ್ಲಿ ನಡೆಯುವ ಸ್ಟೋರಿನೇ. ಆದ್ರೆ ಇದ್ರಲ್ಲಿ ಅಪ್ಪ ಮಗನಿಗೆ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ತುಂಬಾ ಮಕ್ಕಳಿಗೆ ತಿಳಿಬೇಕಿನ್ನು ಸಹ. ಯಾರು ಎಲ್ರು ಅನ್ಕೊಳ್ತಾರೆ ಅಪ್ಪನ್ ಸಪೋರ್ಟ್ ಇರಲ್ಲ ಅಂತ. ಅಪ್ಪ ಸೈಲೆಂಟ್ ಆಗಿದ್ರು ಮಗನ ಅಭಿವೃದ್ಧಿಗೆ ಅವರ ಜೀವನ ಪೂರ್ತಿ ಸಪೋರ್ಟ್ ಮಾಡ್ತಾ ಇರ್ತಾರೆ. ಅದನ್ನು ಮಕ್ಕಳು ಅರ್ಥಕೊಳ್ಬೇಕು. ಈ ಮೂವಿಯಿಂದ ಸ್ವಲ್ಪ ಮಕ್ಕಳಿಗೆ ಜ್ಞಾನೋದಯ ಆಗಬಹುದು ಅಷ್ಟೇ.
ಸಿನಿಮಾ ಹೇಗಿದೆ?
ತುಂಬಾ ಸೂಪರ್ ಆಗಿದೆ. ಕಣ್ಣಲ್ಲೆಲ್ಲ ನೀರು ಬರ್ತಿತ್ತು. ಘಟನೆಗಳು ನಮ್ಮ ಎದುರೇ ನಮ್ಮ ಮನೆಯಲ್ಲೇ ನಡೆದಂಗೆ ಭಾವನೆ ಆಗ್ತಿತ್ತು. ತುಂಬಾ ಚೆನ್ನಾಗಾಗಿದೆ.
ಏನ್ ಸಂದೇಶ ಇದೆ ಸರ್?
ಅದೇ, ಮಕ್ಕಳು ಹಿರಿಯರನ್ನು ಅಪ್ಪ ಅಮ್ಮ ಏನಾದ್ರೂ ಉಪದೇಶ ಕೊಟ್ರೆ ಕೆಟ್ಟದ್ದಕ್ಕೆ ಇರೋದಿಲ್ಲ, ಅವರ ಅಭಿವೃದ್ಧಿಗೆ ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋದೇ ಉದ್ದೇಶದಿಂದ ಕೊಡೋದು. ಅದನ್ನು ಮಕ್ಕಳು ಅರಿತುಕೊಳ್ಬೇಕು. ಇವತ್ತೆಲ್ಲ ನಾಳೆ ಅದು ಇಂಟ್ಯೂಷನ್ ಅಂತ ನೋಡಿ, ಅಪ್ಪ ಅಮ್ಮಂದ್ರಿಗೆ ಗೊತ್ತಿರುತ್ತೆ, ಇವನು ಇದ್ರಲ್ಲಿ ಕೈ ಹಾಕಿದ್ರೆ ಹಾಳಾಗುತ್ತೆ ಅನ್ನೋದ್ ಭಾವನೆಯಿಂದ ಅವ್ರ ಮಕ್ಳಿಗೆ ಬೇಡ ಹೇಳೋದು, ಅಥವಾ ನನ್ನ ದುಡ್ಡು ಖರ್ಚಾಗುತ್ತೆ ಅಂತದಿಂದಲ್ಲ, ಮಗನಿಗೆ ಹಾಳಾಗ್ಬಾರ್ದು, ಅವನ ಫೀಲಿಂಗ್ಸ್ ಹರ್ಟ್ ಆಗ್ಬಾರ್ದು, ಸೋತೋದೆ ಅನ್ನೋದು ಆಗ್ಬಾರ್ದು ಅನ್ನೋದಕ್ಕೆ.
ಕೊಂಕಣಿ ಭಾಷೆಯಲ್ಲಿ ಬಂದಿರೋ ಸಿನಿಮಾ ಇದು.
ಹೌದು, ನಾನು ಫಸ್ಟ್ ಏನ್ ನೋಡ್ತಿರೋದು ಇದು ಕೊಂಕಣಿ ಭಾಷೆಯಲ್ಲಿ. ನಾವು ಕೊಂಕಣಿ ಆಗಿರೋದ್ರಿಂದ ಪ್ರತಿಯೊಂದು ಘಟನೆ ಎಲ್ಲ ನಮ್ಮ ಭಾಷೆಯಲ್ಲಿ ಇರೋದ್ರಿಂದ ನಮ್ಮ ಸುತ್ತಮುತ್ತ ನಡೆದ ಹಾಗೆ ಭಾವನೆ ನಮ್ಗೆ
ಎಲ್ಲಾ ಭಾಷೆಯವರು
ಎಲ್ರಿಗೂ.
ಮಾಡಿರ್ತಕ್ಕಂಥ ಈ ಚಿತ್ರ ಅತ್ಯಂತ ಕಡಿಮೆ ಬಂಡವಾಳದಲ್ಲಿ ನಡೆದಿರ್ತಕ್ಕಂಥ ಈ ಚಿತ್ರ. ಇದಕ್ಕೆ ಉತ್ತಮವಾದ ಒಂದು ಬಂಡವಾಳ ಕ್ರೋಢೀಕರಣ ಆದ್ರೆ ಹೇಗೆ ನಾವು ಮಲ್ಟಿ ಹೇಗೆ ವಿಶೇಷವಾದ ಒಂದು ನಮ್ಮ ಚಂದನವನದಲ್ಲಿ ಚಿತ್ರಗಳನ್ನ ನಿರ್ಮಾಣ ಮಾಡ್ತಾ ಇದ್ದೇವೆ, ಹಾಗೆ ಪ್ರಾದೇಶಿಕ ಭಾಷೆಯಲ್ಲೂ ಕೂಡ ಚಿತ್ರ ನಿರ್ಮಾಣ ಮಾಡಬಹುದು ಅಂತೇಳಿ ತೋರಿಸ್ಲಿಕ್ಕೆ ಒಂದು ಭದ್ರ ಬುನಾದಿ ಅಂತ ಹೇಳ್ಬೋದು.
ಒಂದೇ ಮಾತಿನಲ್ಲಿ ಹೇಳುದಿದ್ರೆ, ಸಂಸಾರದಲ್ಲಿ ಸಸಾರ ಆಗದೆ ಇರಬೇಕಾದ್ರೆ ಸಂಯಮ ಇರಬೇಕು ಎನ್ನುವಂಥದ್ದನ್ನು ಪ್ರತಿ ಪಾತ್ರ ಮಾಡಿದವರು ಅದನ್ನು ಪೋಷಣೆ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಇಮೋಷನಲ್ ಇತ್ತು. ಯಾವಾಗ್ಲೂ ಆಕ್ಷನ್ ಈಗಂತೂ ಎಲ್ಲ ಮೂವೀಸ್ ಆಕ್ಷನ್ ಓರಿಯೆಂಟೆಡ್ ಅಥವಾ ಕಮರ್ಷಿಯಲ್ ಇರೋದ್ರಲ್ಲಿ ವ್ಯಾಲ್ಯೂಸ್ ಹೇಳುವಂತ ಮೂವಿ ನನಗೆ ನನ್ನ ಲೈಫ್ಗೆ ತುಂಬಾ ತುಂಬಾನೇ ಕನೆಕ್ಟ್ ಆಗ್ತಿತ್ತು. It was a sync movie ಜೊತೆಗೆ ನನ್ನ ಲೈಫ್, ನನ್ನ ತಂದೆ ಆ role, it was exactly my father ಅಂತ ಹೇಳ್ಬೋದು. ಈವನ್ ನಾನು ಅಪ್ಪನ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ. ಅಂಡ್ ಅಪ್ಪನ ಕಳ್ಕೊಂಡ್ಮೇಲೆ ನಾನು ಇಷ್ಟು long time continuously around 2.5 hours emotional ಆಗಿದ್ದು ಇವತ್ತೇ ಅಂತ ಅನ್ಸುತ್ತೆ. So thanks to the Devadas Naik and all his team. It was just beyond words. Thank you.
Film ನಾವು ನೋಡಿ ಯಾಲಿ ತುರಿಸ ನನ್ಗಂತೂ ಮನೆ ಮನೆದು ಕತೆ ಅಂತ ಅನ್ಸ್ತು.
ಅದ್ಭುತವಾಗಿರ್ತಕ್ಕಂಥ ಒಂದು ಒಳ್ಳೆ ಕಥೆಯನ್ನ ದೇವದಾಸ್ ನಾಯಕ್ ಕೊಟ್ಟಿದ್ದಾರೆ. ಆ ಇಡೀ ಚಿತ್ರದ ಕಥೆಯಲ್ಲಿ ನಾನೇ ಆ ಕಥೆಯ ಆ ಹುಡುಗನ ತಂದೆ ರಘುವೀರ್ನ ತಂದೆಯ ಹಾಗೆ, ನನ್ನ ಹೆಂಡತಿ ತಾಯಿಯ ಹಾಗೆ, ಹಾಗೆ ಇಡೀ ಕುಟುಂಬವೇ ನಂದು ಅನ್ನೋ ಹಾಗೆ ನಾನು ನೋಡಿದ್ದೀನಿ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಚಿತ್ರ. ದೇವದಾಸ್ ಒಳ್ಳೆಯದಾಗಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೇವದಾಸ್ ನಾಯ್ಕ್ ಅಂತ. Writer, director and editor of Tarpana Konkani movie. ಮೊದಲನೇದಾಗಿ ಶಿವಮೊಗ್ಗದಲ್ಲಿ ತುಂಬಾ ದಿನದಿಂದ ಟ್ರೈ ಮಾಡ್ತಾ ಇದ್ವಿ. ಅಂದ್ರೆ ಒಂದು ಕೊಂಕಣಿ ಮೂವಿನ ಈ ತರ ಜಾಗಗಳಲ್ಲಿ ತರೋದು ಸ್ವಲ್ಪ ಕಷ್ಟ ಆಗುತ್ತೆ. ಜಾಸ್ತಿ ಕಮ್ಯುನಿಟಿ ಜನ ಇರಲ್ಲ, ಸೊ ಅವ್ರ ಸಪೋರ್ಟ್ ಬೇಕಾಗುತ್ತೆ. ಸೊ ತುಂಬಾ ಪ್ರಯತ್ನದ ನಂತರ ನಮ್ಗೆ ಇಲ್ಲಿನವರು ಅವರೇ ಒಟ್ಟಾಗಿ ಈ ಒಂದು ಶೋನ ಆರ್ಗನೈಸ್ ಮಾಡಿ ಇನ್ನೂ ಕೆಲವು ಶೋಗಳಾಗೋ ತರ ಇವಾಗ ಸಪೋರ್ಟ್ ನಡೀತಾ ಇದೆ. So we are very happy as a team. ಒಂದು ಜನಗಳ ಸಪೋರ್ಟು. ಸಿ, ಇವಾಗ ದುಡ್ಡು ಕೊಡೋರು ಬರ್ತಾರೆ, ಜನ ಬರಲ್ಲ ಅಂತ ಹೇಳ್ತಾರೆ. ಸೊ ಅಂತ ಒಂದು ಟೈಮಲ್ಲಿ ಇಷ್ಟು ಜನ ಬಂದು ಇಷ್ಟು ಚೆನ್ನಾಗಿ ಅದನ್ನ ಎಂಜಾಯ್ ಮಾಡ್ಕೊಂಡು ಅವ್ರ ರಿವ್ಯೂ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. So we are very happy as a team. And Tarpana as a movie ಇವಾಗ ಆಲ್ರೆಡಿ it is ಒಂದು 100 ಶೋ ಹತ್ರ ನಡೀತಾ ಇದೆ. ಆಲ್ರೆಡಿ 90+ ಶೋಸ್ ನಡೀತಾ ಇದೆ. ಆಲ್ ಓವರ್ the world ನಾವು ಈ ತರ ಪ್ರೈವೇಟ್ ಸ್ಕ್ರೀನಿಂಗ್ಸ್ ಮಾಡ್ಕೊಂಡೆ ಇದನ್ನ ತೋರಿಸ್ತಾ ಇದ್ವಿ. ಸಿನ್ಸ್ ಒಂದು ಕೊಂಕಣಿ ಕಮ್ಯುನಿಟಿನ ನಾವು ಟಾರ್ಗೆಟ್ ಮಾಡ್ಕೊಂಡು ಇದನ್ನ ತೋರಿಸ್ತಾ ಇರೋದ್ರಿಂದ, ಸೊ ಹೋಪ್ಫುಲಿ ನಾವು 100 ಶೋಸ್ ಮಾಡೋ ತರ ಆಗುತ್ತೆ, ಅದಕ್ಕಿಂತ ಜಾಸ್ತಿ ಆಗುತ್ತೆ. ಅದಕ್ಕೆ ಇಡೀ ಕಮ್ಯುನಿಟಿ ಸಪೋರ್ಟ್ ಇರುತ್ತೆ ಅದಕ್ಕೆ.
ಕತೆ ಹೇಗೆ ಹುಟ್ಟುತ್ತೆ?
ಇದು ಅಂದ್ರೆ ಇವಾಗ ಮೇಲ್ ಈಗೋ ಅನ್ನೋದು ಒಂದು ಮನುಷ್ಯನ ಜೀವನದಲ್ಲಿ ಪ್ರತಿಯೊಬ್ಬರಲ್ಲೂ ನೀವು ನೋಡುವಂಥದ್ದು. ಸೊ ಮೇಲ್ ಈಗೋಗೆ ಅದರಿಂದಾಗಿ ಆಗುವಂತ ಕಷ್ಟ ತೊಂದರೆಗಳಿಗೆ ದೊಡ್ಡ ಎಕ್ಸಾಂಪಲ್ ಅಂದ್ರೆ ತಂದೆ ಮಗನ ಮಧ್ಯದಲ್ಲಿ ಆಗುವಂತ ಮೇಲ್ ಈಗೋ ಕ್ಲಾಶಸ್. ಎಲ್ಲಿ ಲವ್ ಇರುತ್ತೆ, but if the male ego ಅದನ್ನ ಏನೋ ಕ್ರಾಸ್ ಮಾಡಿದ್ರೆ ನಿಮ್ಗೆ ಲವ್ನ ಅದ್ರ ಏನೋ ಕೆಟ್ಟ ವಿಷಯಗಳು ಏನಾಗ್ಬೋದು ಒಂದು ಫ್ಯಾಮಿಲಿ ಮೇಲೆ ಅನ್ನೋದನ್ನ ಇಟ್ಕೊಂಡು ಬರ್ದಿರುವಂತದ್ದು. ಮುಖ್ಯವಾಗಿ ಒಂದು ಕೊಂಕಣಿ ಸಿನಿಮಾ ಮಾಡುವಾಗ ನೀವು ಒಂದು ಕಮ್ಯುನಿಟಿ ಮಧ್ಯದಲ್ಲಿ ಅಥವಾ ಒಂದು ಮನೆ, ಒಂದು ಸಮಾಜ, ಯಾಕಂದ್ರೆ ಹೊರಗಿನವ್ರ ಜೊತೆ ನಾವು ಕೊಂಕಣಿ ಮಾತಾಡಕ್ಕಾಗಲ್ಲ. ಈಗ ನಿಮ್ ಜೊತೆ ನಾನು ಕನ್ನಡದಲ್ಲಿ ಮಾತಾಡ್ತಿದ್ದೀನಿ, ಅಲ್ಲಿ ತುಳು ಮಂಗಳೂರಲ್ಲಿ. ಸೊ ಒಂದು ಕೊಂಕಣಿ ಸಮಾಜದಲ್ಲಿ ಆಗುವಂತ ಸ್ಟೋರಿ ಅಂದ್ರೆ ಅದೊಂದು ಮನೆಯಲ್ಲಿ ಆಗುವಂಥದ್ದು ಅಥವಾ ಒಂದು ದೇವಸ್ಥಾನದ ಸರಹದ್ನಲ್ಲಿ ಆಗುವಂಥದ್ದು, ಈ ತರದ್ದೇ ಒಂದು ಸ್ಟೋರಿ ಮಾಡ್ಬೇಕು ಅಂತ ಅನ್ಕೊಂಡಾಗ ಅದ್ರ ಮಧ್ಯದಲ್ಲಿ ಒಂದು ನಮ್ದೊಂದು ರಿಚುವಲ್, ಇವಾಗ ಒಂದು ಡೆತ್ ಆದ್ರೆ ಒಂದು 13 ದಿನದ ಏನ್ ರಿಚುವಲ್ಸ್ ಇರುತ್ತೆ, ಅದನ್ನ ಸುಮ್ಮನೆ ಒಂದು ರಿಚುವಲ್, ಒಂದು ನಾವೇನ್ ಹೇಳ್ತೀರಾ, ಒಂದು ತೋರಿಸ್ಬೇಕು ಒಂದು ರಿಚುವಲ್ಸ್ ನ ಅಂತ ಆ ತರ ಅಲ್ಲ, ಅದನ್ನ ಸ್ಟೋರಿ ಜೊತೆಗೆ ಬ್ಲೆಂಡ್ ಮಾಡ್ಕೊಂಡಾಗ ಸ್ಟೋರಿ ಯಾವ ತರ ಇದ್ರೆ ಚೆನ್ನಾಗಿರುತ್ತೆ ಅನ್ಕೊಂಡಾಗ ಈ ಒಂದು ಮೇಲ್ ಈಗೋ ಮೇಲೆ ಕೆಲಸ ಮಾಡಿಸ್ಬೇಕು ಅಂತ ಎಲ್ಲರ ಮನೇಲೂ ಆಗುವಂಥದ್ದು, ಇವಾಗ ನಮ್ಮ ಪಕ್ಕದ ಮನೇಲೂ ಆಗ್ಬೋದು, ಒಂದು ಸಮಾಜದಲ್ಲಿ ಅದನ್ನ ಇಟ್ಕೊಂಡು ಒಂದು ಸ್ಟೋರಿ.
ಸಿನಿಮಾ ನೋಡಿ ಸಾಕಷ್ಟು ಜನ ಒಳ್ಳೆ ಅಭಿಪ್ರಾಯ ಹೇಳಿದ್ರು, ಎಮೋಷನ್ ಕೂಡ ಆಗಿದೆ. ಸೊ ನೀವು ಕೊಂಕಣಿ ಭಾಷೆಯಲ್ಲಿ ಸಿನಿಮಾ, ಭಾಷೆಯ ಲೆಕ್ಕಾಚಾರದಲ್ಲಿ ಅಂದ್ರೆ ತಮಿಳು ಭಾಷೆ ಇದೆ, ತೆಲುಗು ಭಾಷೆ ಇದೆ, ಕನ್ನಡ ಭಾಷೆ ಇದೆ. ಬಟ್ ತಮಿಳ್, ತೆಲುಗು, ಇಂಗ್ಲಿಷ್, ಹಿಂದಿ ಎಲ್ಲ ಭಾಷೆಗಳು ಇದೆ. ಈ ಸಿನಿಮಾನ ಕೂಡ ಎಲ್ಲ ಭಾಷೆಗಳು ಹೇಗೆ?
See, this is the first step ನನ್ನ ಪ್ರಕಾರ. ಅಂದ್ರೆ ನಾನು ಪ್ರೈಮರಿಲಿ ಕನ್ನಡ ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ದೆ. ಯಾವಾಗ ಡೆಬ್ಯೂ ಮಾಡ್ಬೇಕು ಅಂತ ಬಂದಾಗ ಒಂದು ಕೊಂಕಣಿಲಿ ನಂಗೊಂದು ಆಪರ್ಚುನಿಟಿ ಬಂದಾಗ this was the script ಅಂತ. ಸೊ ಮಾಡುವಾಗ ನಾವು ಆದಷ್ಟು ಬೆಟರ್ ಆಗಿ ಕ್ವಾಲಿಟಿ ವೈಸ್ ಆಗಿರ್ಬೋದು, ಎಮೋಷನ್ ವೈಸ್ ಆಗಿರ್ಬೋದು ಮಾಡೋಣ ಅಂತ ಮಾಡಿರೋದು. ಇವಾಗ ಇದನ್ನ ಶುರು ಮಾಡ್ಕೊಂಡಿದ್ದೀವಿ. ಈಗ ಫಾರ್ ಎಕ್ಸಾಂಪಲ್, ಈ ಸಿನಿಮಾಗೆನೆ ನಾವು ಬೇರೆ ಕಡೆ ಡಬ್ಬಿಂಗ್ ಮಾಡಿಬಿಟ್ಟು ಬೇರೆ ಭಾಷೆಯಲ್ಲಿ ರಿಲೀಸ್ ಮಾಡುವಂತ ಪ್ಲಾನ್ಸ್ ಆಗಿರ್ಬೋದು, ರೀಮೇಕ್ ರೈಟ್ಸ್ಗೆ ಅಪ್ರೋಚ್ ಮಾಡಿರೋದಾಗಿರ್ಬೋದು, OTTಲಿ ತುಂಬಾ ಕಡೆಯಲ್ಲಿ ಮಾತಾಡ್ತಾ ಇದೀವಿ. So this is our effort. ಇವಾಗ ಶುರು ಮಾಡ್ಕೊಂಡಿದೀವಿ ಅದನ್ನ. ಏನಾದ್ರೂ ಬೈ ಏನೋ ಜನಕ್ಕೆ ಇಷ್ಟ ಆಗಿ ಅಥವಾ ನಮ್ಗೆ ಆ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ this might be ಒಂದು ನಮ್ಗೆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಇದ್ರ ಮೂಲಕ ಕೊಂಕಣಿಲಿ ಇನ್ನೂ ಸ್ವಲ್ಪ ಕೆಲವು ಸಿನಿಮಾಗಳು ಇನ್ನೂ ನಮ್ಮ ಕಲೀಗ್ಸ್ ಕೆಲವು ಜನ ಮಾಡ್ತಾ ಇದ್ದಾರೆ ಸಿನಿಮಾನ. ಸೊ ಅವ್ರಿಗೂ ಒಂದು ಏನೋ ಒಂದು ದಾರಿ ತೋರಿಸ್ದಂಗೆ ಆಗುತ್ತೆ. ಬೆಟರ್. ಇವಾಗ ಆಕ್ಚುಲಿ ನಾನು ಕೆಲಸ ಮಾಡ್ತಿದ್ದೆ ಕನ್ನಡ ಸಿನಿಮಾ ಮೇಲೆ. ಸೊ ಸದ್ಯಕ್ಕೆ ಆಲ್ರೆಡಿ ನಾವು ಕೆಲವು ಸ್ಕ್ರಿಪ್ಟ್ಸ್ ಮೇಲೆಲ್ಲ ಕೆಲಸ ಮಾಡಿದ್ವಿ. ಒಂದು ಕನ್ನಡ ಸ್ಕ್ರಿಪ್ಟ್, ಸ್ಕ್ರಿಪ್ಟ್ ಅಲ್ಲ, ಇವಾಗ ಆಲ್ರೆಡಿ ಶೂಟಿಂಗ್ ನಡೆದಿದೆ. ಕನ್ನಡ ಸಿನಿಮಾ, ಫೀಚರ್ ಲೆಂತ್ ಸಿನಿಮಾ ಅದು ಶೂಟಿಂಗ್ ನಡೆದಿದೆ. It is in editing, ಇವಾಗ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ. So once that is ready, ನಾವು ಅದನ್ನು ಎದುರುಗಡೆ ತರ್ತೀವಿ and it will be a worldwide release. ಅಂದ್ರೆ ಕಮ್ಯುನಿಟಿ ನಮ್ದು ದೊಡ್ಡದಾಗಿರೋದ್ರಿಂದ ಇವಾಗ ಕರ್ನಾಟಕ ಕಂಪ್ಲೀಟ್ ಆಗಿ ರಿಲೀಸ್ ಮಾಡೋ ಪ್ಲಾನ್ ಅಲ್ಲಿ ಕೆಲಸ. Thank you.
ಈ ಸಿನಿಮಾದಿಂದ ಇವತ್ತಿನ ನಮ್ಮ ಮಕ್ಕಳಿಗೆ, ಈಗಿನ ನಮ್ಮ ಮಕ್ಕಳು ಇದನ್ನು ನೋಡ್ಲೇಬೇಕು. ಯಾಕಂದ್ರೆ ಇದರಿಂದ ಒಂದು ನೀತಿ ಪಾಠ ಬರುತ್ತೆ. ಯಾಕಂದ್ರೆ ತಂದೆ ತಾಯಿ ಇರುವಾಗ ಅವರ ಮಕ್ಕಳಿಗೆ ತಂದೆ ತಾಯಿಯ ಬೆಲೆ ಗೊತ್ತಾಗುದಿಲ್ಲ. ಅವರ ಇಲ್ಲಿದ್ದಾಗ ಮಾತ್ರ ಅವರ ತಂದೆ ತಾಯಿಯ ಏನಂತ, ತಂದೆ ತಾಯಿ ಇದ್ದರೆ ಎಷ್ಟು ಅನುಕೂಲ, ಅದರ ಬೆಲೆ ಏನಂತ ಗೊತ್ತಾ. ಆದ್ರಿಂದ ಇದೊಂದು ನೀತಿ ಪಾಠ ಅಂತ ನಾನು ಎಣಿಸ್ತೇನೆ. ಎಲ್ಲರೂ ಬಂದು ಈ ಸಿನಿಮಾ ಎಲ್ಲರೂ ನೋಡ್ಬೇಕು, ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ, ಇನ್ನೂ ಈ ಸಿನಿಮಾ ಇನ್ನೂ ಚೆನ್ನಾಗಿ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ತುಂಬಾ ಸಣ್ಣಕ್ಕಿರುವಾಗ ಕೊಂಕಣಿ ಮೂವಿ ತುಂಬಾ ನೋಡಿದ್ವಿ. ಜನಮನ ಅಂತ ಒಂದ್ ಎರಡು ಮೂರು ಫಿಲಂ ಮೂವಿ ನೋಡಿದ್ವಿ. ಬಟ್ ಇಷ್ಟು ವರ್ಷದ ನಂತರ, ತುಂಬಾ ವರ್ಷದ ನಂತರ ಇದು ತರ್ಪಣ ಅಂತ ಒಳ್ಳೆ ಮೂವಿನ ನೋಡ್ತಾ ಇದ್ದೀವಿ. ಖುಷಿ ಆಯ್ತು ನೋಡಿ. ಈಗಿನ ಸಮಾಜದಲ್ಲಿ ಅಪ್ಪ, ಅಮ್ಮ, ತಂದೆ, ತಾಯಿ, ಮಕ್ಕಳು ಒಬ್ರಿಗೆ ಒಬ್ರಿಗೆ ಇದೇ ಟಚ್ಚೇ ಇರೋಲ್ಲ. ಅಂದ್ರೆ ಅವ್ರದ್ದು ಎಂತ ಜನರೇಷನ್ ಗ್ಯಾಪ್ ಅಂತ ಆಗಿರುತ್ತೆ. ಹಾಗಾಗಿ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಅಪ್ಪನ ಸಿಟ್ಟು ಬಂದಾಗ ಮಗ ಆದ್ರೂ ಸುಮ್ನೆ ಇರ್ಬೇಕು, ಮಗ ಸಿಟ್ಟು ಬಂದಾಗ ಅಪ್ಪನ ಸುಮ್ನೆ ಇರ್ಬೇಕು. ಇಲ್ಲ ಅಂದ್ರೆ ಇದೇ ತರ ಆಗೋದು ಅಂತ. ಮತ್ತೆ ಸಮಯಕ್ಕಾಗಿ ಯಾವತ್ತೂ ಕಾಯಬಾರ್ದು. ಯಾರ್ದೇ ತಪ್ಪು ಯಾರ್ದೇ ಇರ್ಲಿ, ತಪ್ಪನ್ನು ಒಪ್ಪಿಕೊಂಡು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮುಂದೆ ಅವ್ರ ಕುಟುಂಬವನ್ನು ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಅಷ್ಟೇ ಹೇಳೋದು.
ಮಹಾಸಿ ಪ್ರೊಡಕ್ಷನ್ನ ಈ ಒಂದು ತರ್ಪಣ ಚಿತ್ರ ನಿಜಕ್ಕೂ ನಮ್ಮ GSB ಸಮುದಾಯಕ್ಕೆ ಪ್ರತಿಯೊಬ್ಬರ ಮನೆಯಲ್ಲೂ ನಡೆಯತಕ್ಕಂಥ ಒಂದು ನೈಜ ಘಟನೆಯನ್ನ ನೈಜವಾಗಿ ಚಿತ್ರೀಕರಿಸಿರೋದು ಬಹಳ ಖುಷಿ ತಂದಿದೆ. ಕಾರಣ ಎಲ್ಲೂ ಆಡಂಬರದ ಅಥವಾ ಆರ್ಟಿಫಿಷಿಯಲ್ ಅಂತಕ್ಕಂಥ ಒಂದು ಸೀನ್ಸ್, ಒಂದು ಸೀನ್ಸು ಈ 2.5 ಗಂಟೆ ಚಿತ್ರದಲ್ಲಿ ಇರಲಿಲ್ಲ. ಬಹಳ ಅತ್ಯುತ್ತಮವಾಗಿ ನಿರ್ದೇಶನ ಮಾಡಿದ್ದಾರೆ. ಮತ್ತೆ ಇದು ಜನಸಾಮಾನ್ಯರ ಒಂದು ಮಿಡಲ್ ಕ್ಲಾಸ್ ಮನೆಯಲ್ಲಿ ನಡೀತಕ್ಕಂಥ ಒಂದು ಕಥೆಯನ್ನ ಬಹಳ ಚೆನ್ನಾಗಿ ಚಿತ್ರೀಕರಿಸೋದು ಬಹಳ ಖುಷಿ ತಂದಿದೆ. ಇಂಥ ಒಂದು ಚಿತ್ರ ನಾವು ಶಿವಮೊಗ್ಗಕ್ಕೆ ಅವರು ಒಂದು ಶೋ ನಮಗೆ ಮಾಡಲಿಕ್ಕೆ, ತೋರಿಸ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಅವರಿಗೂ, ಆ ಮಾನಸಿ ನಿರ್ದೇಶನ ಎಲ್ಲ ತಂಡದವರಿಗೂ ನಮ್ಮ ಶಿವಮೊಗ್ಗ ಸಮಾಜದ ಪರವಾಗಿ ನಾನು ಅಭಿನಂದನೆಯನ್ನು ಮತ್ತು ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆಯ ಚಿತ್ರಗಳನ್ನು ಕೊಂಕಣಿಯಲ್ಲಾಗಲಿ ಅಥವಾ ಬೇರೆ ಭಾಷೆಗಳಾಗಲಿ ಬಂದು ಎಲ್ಲ ಜನಸಾಮಾನ್ಯರಿಗೂ ತಲುಪಲಿ ಅಂತೇಳಿ ನನ್ನ ಆಶಯ.